ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಐರನಿಂಗ್ cushion ಹೇಗೆ ಹೊಲ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬ್ಲೌಸೆಲ್ಲ ಸ್ಟಿಚ್ ಮಾಡ್ತೀವಿ ಅಥವಾ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ dart ಹತ್ರ ಐರನ್ ಮಾಡಬೇಕಾದ್ರೆ ನಮಗೆ ಫ್ಲ್ಯಾಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಕುಷನ್ನನ್ನು ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಕಾಟನ್ ಬಟ್ಟೆ ತೊಗೊಳ್ಳಿ. ಐರನ್ ಮಾಡಬೇಕಾಗಿರೋದ್ರಿಂದ ನೀವು ಪಾಲಿಸ್ಟರ್ ಬಟ್ಟೆ ತೊಗೋಬೇಡಿ. ಪಾಲಿಸ್ಟರ್ ತೊಗೊಂಡ್ರೆ ಹೈ ಹೀಟಲ್ಲಿ ಐರನ್ ಮಾಡಬೇಕಾದ್ರೆ ಮೆಲ್ಟ್ ಆಗಿಬಿಡುತ್ತೆ. ಆದ್ದರಿಂದ ಕಾಟನ್ ತೊಗೊಳ್ಳಿ. ನಾನಿಲ್ಲಿ 3 ಸೈಜಿನ ಕಪ್ಗಳನ್ನ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಹಳೆ ಕಪ್ಗಳಿದ್ರೂ ನಡೆಯುತ್ತೆ. ಹೊಸ ಕಪ್ ತೊಗೊಂಡ್ರೆ 30ರಿಂದ 35 ರೂಪಾಯಲ್ಲಿ ಸಿಗುತ್ತೆ. ನಾನಿಲ್ಲಿ ಹಳೆ ಕಪ್ಪನ್ನು ಉಪಯೋಗಿಸ್ತಿಲ್ಲ, ಹೊಸ ಕಪ್ಗಳನ್ನೇ ಉಪಯೋಗಿಸ್ತಿದ್ದೀನಿ. ಯಾಕಂದರೆ ಇದ್ರ ಶೇಪು ನೀಟಾಗಿಲ್ಲ. ಹೊಸ ಕಪ್ಪಲ್ಲಾದರೆ ಶೇಪ್ ನೀಟಾಗಿದೆ. ಇಲ್ಲಿ 3 ಸೈಜ್ ಇದೆ, 42 ಇದೆ, 40 ಇದೆ, ಹಾಗೆ 32 ಇದೆ. 40 ದೊಡ್ಡ ಸೈಜು, ಹಾಗೆಯೇ 32 ಚಿಕ್ಕ ಸೈಜು. ಅದರಿಂದ ನಾನು 40ನ ತೊಗೊಳ್ತಾ ಇದ್ದೀನಿ. ತೊಗೊಂಡು ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡ್ಕೊಂಡ್ಮೇಲೆ ಕಟ್ಟಿಂಗ್ ಮಾಡ್ಕೊಳ್ಳಿ, ಸೆಂಟ್ರಿಗೆ ಕಟ್ ಮಾಡ್ಕೊಳ್ಳಿ. ಸೆಂಟ್ರಿಗೆ ಕಟ್ ಮಾಡಿದ್ಮೇಲೆ ಕಾಟನ್ ಬಟ್ಟೆ ತೊಗೊಂಡಿದ್ವಲ್ಲ, ಆ ಕಾಟನ್ ಬಟ್ಟೆ ಮೇಲಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟು ಕಪ್ಪನ್ನು ಫ್ಲ್ಯಾಟ್ ಮಾಡ್ಕೊಬೇಕು, ಎಲ್ಲೂ ಅದು ಉಬ್ಬಿರಬಾರ್ದು. ಆ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡ್ಮೇಲೆ ನಮಗೆ ಎಕ್ಸ್ಟ್ರಾ ಹೊಲಿಯೋದಕ್ಕೆ ಬಟ್ಟೆ ಬೇಕಲ್ಲ, ಅದಕ್ಕೋಸ್ಕರ 1 ಸೆಂಟಿಮೀಟ್ರಷ್ಟು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಈ ರೀತಿ ಸ್ಕೇಲ್ ಇಟ್ಕೊಂಡು 1 ಸೆಂಟಿಮೀಟ್ರಿಗೆ ಮಾರ್ಕ್ ಹಾಕ್ಕೊಳ್ತಾ ಹೋಗಿ. ಮಾರ್ಕ್ ಹಾಕ್ಕೊಂಡ್ಮೇಲೆ ಈ ಪಾಯಿಂಟ್ಗಳನ್ನ ಸೇರಿಸಿ. ಸುತ್ತ ನಮಗೆ 1 ಸೆಂಟಿಮೀಟ್ರೇ ಇರಬೇಕು, ಕಡಿಮೆನೂ ತೊಗೊಳ್ಬೇಡಿ, ಹಾಗೆ ಜಾಸ್ತಿನೂ ತೊಗೊಳ್ಬೇಡಿ. ಫ್ಯಾಬ್ರಿಕ್ನ 2 ಫೋಲ್ಡಲ್ಲಿ ಹಾಕ್ಕೊಂಡಿದ್ದೀನಿ, ಆದ್ದರಿಂದ ನಮಗಿದು 2 ಪೀಸಲ್ಲಿ ಸಿಗುತ್ತೆ. 1 ಸೆಂಟಿಮೀಟರ್ಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅವೆಲ್ಲವನ್ನು ಜಾಯಿನ್ ಮಾಡ್ಕೊಬೇಕು. ಜಾಯಿನ್ ಮಾಡಿಕೊಂಡು ಯಾವ ಸೈಡು ಡೌನ್ ಬರುತ್ತೆ ಅದನ್ನು ಮಾರ್ಕ್ ಮಾಡ್ಕೊಬೇಕು. ಅಂದರೆ ಡೌನ್ ಅಂದರೆ ಓಪನ್ ಎಲ್ಲಿರುತ್ತೆ ಅದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸೈಡಲ್ಲಿ ಸ್ಟಿಚಿಂಗ್ ಮಾಡ್ಕೊಳ್ತೀವಿ. ಈಗ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದೇ ಜಾಗದಲ್ಲಿ ಕಟಿಂಗ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಟಿಂಗ್ ಮಾಡ್ಕೊಬೇಕು. ಕಟಿಂಗ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೊಳ್ತೀವಿ. ಕೆಳಗಡೆ ಪಾರ್ಟಲ್ಲಿ ಮಾರ್ಕಿಂಗ್ ಇರಲ್ಲ, ಅಂದರೆ 1 ಸೆಂಟಿಮೀಟರ್ಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಆ ಮಾರ್ಕ್ ಇರಲ್ಲ. ಆದ್ದರಿಂದ ಒಳಭಾಗಕ್ಕೆ ಒಂದೊಂದು ಸೆಂಟಿಮೀಟರ್ ಮಾರ್ಕ್ ಮಾಡಿ ಮತ್ತೆ ಇವೆಲ್ಲವನ್ನು ಜಾಯಿನ್ ಮಾಡ್ಕೊಬೇಕು.
ಎಲ್ಲವನ್ನ ಜಾಯಿನ್ ಮಾಡ್ಕೊಂಡ್ಮೇಲೆ ಈ ಪಾರ್ಟ್ಗೂ ಅಷ್ಟೇ ಓಪನಿಂಗ್ ಯಾವ ಭಾಗ ಇರುತ್ತೋ ಆ ಭಾಗಕ್ಕೆ ಮಾರ್ಕ್ ಹಾಕ್ಕೊಳ್ಳಿ. ಸ್ಟಿಚಿಂಗ್ ಭಾಗಗಳನ್ನ ಆಪೋಸಿಟ್ ಇಟ್ಕೊಳ್ಳಿ. ನೋಡಿ, ಇಲ್ಲಿ ಸ್ಟಿಚ್ ಹಾಕ್ತೀವಿ, ಆಪೋಸಿಟ್ ಇಟ್ಕೊಂಡು ಈ ರೀತಿ ಒಂದ್ರ ಮೇಲೆ ಒಂದು ಇಟ್ಕೊಂಡು ಸ್ಟಿಚ್ ಹಾಕಬೇಕು. ಈ ಭಾಗದಲ್ಲಿ ಸ್ಟಿಚ್ ಹಾಕಬೇಕು, ಎಂಡ್ವರೆಗೂ ಸ್ಟಿಚ್ ಹಾಕಬೇಕು. ಸ್ಟಿಚ್ ಹಾಕಿದ್ದೀನಿ. ಓಪನ್ ಮಾಡಿದ್ರೆ ನಮಗೆ ಈ ರೀತಿ ಸಿಗುತ್ತೆ. ಸ್ಟಿಚ್ ಹಾಕಿರೋದನ್ನ ಈ ರೀತಿ ಕಪ್ ಮೇಲೆ ಇಟ್ಟಾಗ ಬಟ್ಟೆ ಎಲ್ಲ ಒಂದೇ ಕಡೆ ಗ್ಯಾದರ್ ಆಗಿಬಿಡುತ್ತೆ. ಆದ್ದರಿಂದ ವಿ ಶೇಪಲ್ಲಿ ಕಟ್ಗಳನ್ನ ಕೊಡಬೇಕು. ಈ ರೀತಿ ಕಟ್ಟಿಂಗ್ ಕೊಡಬೇಕು. ಈ ರೀತಿ ಕಟ್ಟಿಂಗ್ ಕೊಟ್ಟಾಗ ಶೇಪೂ ನೀಟಾಗಿ ಬರುತ್ತೆ, ಹಾಗೆ ಬಟ್ಟೆನೂ ಎಕ್ಸ್ಟ್ರಾ ಇರಲ್ಲ, ಕಪ್ ಮೇಲೆ ನೀಟಾಗಿ ಕೂತ್ಕೊಳ್ಳುತ್ತೆ. ಕಟ್ ಕೊಟ್ಟಿರೋ ಭಾಗಗಳನ್ನ ಮೇನ್ ಬಟ್ಟೆಗೆ ಜಾಯಿನ್ ಮಾಡಬೇಕು. ನಾನು ಇಲ್ಲಿ ಸ್ಟಿಚ್ಚಿಂದ ಜಾಯಿನ್ ಮಾಡ್ತಿಲ್ಲ, ಗಮ್ ಹಾಕಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಮೇನ್ ಬಟ್ಟೆಗೆ ನೋಡಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಒಂದು ಲೇಯರ್ ಮಾತ್ರ ಯಾವ ಸೈಡಿಂದ ಸ್ಟಿಚ್ ಮಾಡ್ಕೊಂಡಿರ್ತೀವೋ ಅದೇ ಸೈಡ್ಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸೈಡೂ ಅಷ್ಟೇ ಇದೇ ರೀತಿ ಗಮ್ ಹಾಕಿ ಸ್ಟಿಕ್ ಮಾಡ್ಕೊಬೇಕು. ಕಪ್ ರೀತಿಯಲ್ಲಿ ಸ್ಟಿಚ್ ಮಾಡ್ಕೊಂಡಿರೋ ಈ ಬಟ್ಟೆನ ಕಪ್ ಮೇಲಿಟ್ಟು ಸ್ಟಿಚ್ ಮಾಡಬೇಕು. ಬಟ್ಟೆನ ಸ್ಟಿಚ್ ಮಾಡೋಕ್ಕಿಂತ ಮುಂಚೆ ಕಪ್ಪು ಬೇಸ್ ಬೇಕಲ್ಲ, ಆ ಬೇಸ್ಗೆ ಒಂದು ರೌಂಡ್ ಬೇಕು. ಅದು ಎಷ್ಟಾಗಲ ಇರಬೇಕು ಅಂದರೆ ಕಪ್ಪು ಬೇಸ್ ಇರುತ್ತಲ್ಲ ಅಷ್ಟಾಗಲೇ ಇರಬೇಕು. ಅದಕ್ಕೋಸ್ಕರ ಒಂದು ರೌಂಡನ್ನು ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ಪೇಪರಲ್ಲಿ. ಇದನ್ನು ಲಾಸ್ಟಲ್ಲಿ ಬೇಸ್ಗೋಸ್ಕರ ಉಪಯೋಗಿಸ್ಕೊಳ್ತೀವಿ. ಕಪ್ ಮೇಲೆ ಬಟ್ಟೆ ಇಟ್ಟು ಸ್ಟಿಚ್ ಮಾಡಬೇಕು. ಅದಕ್ಕೆ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಆಫು ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೊಬೇಕು. ಹಾಗೆಯೇ ಇನ್ನು ಆಫ್ಗೂ ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೊಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಬೇಕು. ಬಟ್ಟೆಲೂ ಅಷ್ಟೇ ನಾವು ಸ್ಟಿಚ್ ಆಗಿರೋ ಭಾಗನ ಮಾರ್ಕ್ ಆಗಿರೋ ಹತ್ರ ಇಡಬೇಕು. ಈ ಸ್ಟಿಚ್ ಆಗಿದೆಯಲ್ಲ ಆ ಭಾಗನ ಮಾರ್ಕ್ ಹತ್ರ ಇಡಬೇಕು. 1 ಸೆಂಟಿಮೀಟರ್ ಬಿಟ್ಟೇ ಕಪ್ಪನ್ನು ಇಟ್ಕೊಳ್ಬೇಕು. ಈ ರೀತಿ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸ್ಟಿಚ್ ಆಗಿರೋದು ಒಂದು ಸೆಂಟ್ರ್ ಆಯಿತು, ಇದು ಇನ್ನೊಂದು ಸೆಂಟ್ರ್ ಆಯಿತು. 4 ಮಾರ್ಕ್ ಬರುತ್ತೆ ಕಪ್ ಮೇಲೆ, ಹಾಗೆ ಬಟ್ಟೆ ಮೇಲೂ 4 ಮಾರ್ಕ್ ಇರುತ್ತೆ. ಈ 4 ಮಾರ್ಕನ್ನು ಸಮ ಮಾಡ್ಕೊಳ್ತಾ ಸ್ಟಿಚ್ ಮಾಡ್ಕೊಬೇಕು. ಮೊದಲು ಹ್ಯಾಂಡ್ ಸ್ಟಿಚ್ಚನ್ನು ಹಾಕ್ಕೊಬೇಕು. ಹ್ಯಾಂಡ್ ಸ್ಟಿಚ್ಚನ್ನು ಹಾಕ್ಕೊಂಡು ಮಿಷಿನ್ ಸ್ಟಿಚ್ಚನ್ನು ಹಾಕಬೇಕು. 1 ಸೆಂಟಿಮೀಟರ್ ಬಿಡ್ತಾನೆ ಕಪ್ಪನ್ನು ಇಟ್ಕೊಂಡು ಹ್ಯಾಂಡ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಹೇಗೆ ತೋರಿಸ್ಕೊಡ್ತಿದ್ದೀನೋ ಅದೇ ರೀತಿ ಸ್ಟಿಚ್ಚನ್ನು ಹಾಕ್ಕೊಬೇಕು. ಬಟ್ಟೆನ ಎಳೆದು ಸ್ಟಿಚ್ ಹಾಕಬೇಡಿ.
ಸುತ್ತ ಒಂದು ಸ್ಟಿಚ್ ಬರುತ್ತೆ. ಸ್ಟಿಚ್ ಆದಮೇಲೆ ನೋಡಿ, ಮಿಷಿನ್ ಸ್ಟಿಚ್ ಹಾಕಿದ್ದೀನಿ. ಮಿಷಿನ್ ಸ್ಟಿಚ್ ಹಾಕಿದ್ಮೇಲೆ ಥ್ರೆಡ್ಡನ್ನು ರಿಮೂವ್ ಮಾಡ್ಕೊತಾ ಇದ್ದೀನಿ. ಹ್ಯಾಂಡ್ ಸ್ಟಿಚ್ ಹಾಕಿದ್ವಲ್ಲ, ಆ ಥ್ರೆಡ್ಡನ್ನು ರಿಮೂವ್ ಮಾಡ್ತಾಯಿದ್ದೀನಿ. ರಿಮೂವ್ ಮಾಡಿದ್ಮೇಲೆ ವೇಸ್ಟ್ ಬಟ್ಟೆ ಇರುತ್ತಲ್ಲ, ಆ ಬಟ್ಟೆಗಳನ್ನ ಕಟ್ ಮಾಡ್ಕೊಬೇಕು. ಟೀ ಶರ್ಟು ಈ ಥರದವು ತೊಗೊಳ್ಳಿ, ಪಾಲಿಸ್ಟರ್ ತೊಗೊಳ್ಬೇಡಿ. ಪಾಲಿಸ್ಟರ್ ತೊಗೊಂಡ್ರೆ ಲೈಟ್ ವೆಯ್ಟ್ ಆಗುತ್ತೆ, ಕಪ್ ಶೇಪು ನೀಟಾಗಿ ಬರಲ್ಲ. ಕಾಟನ್ ಬಟ್ಟೆನ ತೊಗೊಂಡು ಈ ರೀತಿ ಸಣ್ಣದಾಗೆ ಕಟ್ಟಿಂಗ್ ಮಾಡ್ಕೊಬೇಕು. ಕಟ್ಟಿಂಗ್ ಮಾಡಿಕೊಂಡು ನಾನು ಫಸ್ಟೇ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈ ರೀತಿ ಕಪ್ಪಿಗೆ ಫಿಲ್ ಮಾಡಬೇಕು. ಫಿಲ್ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಕಪ್ಪಿಗೆ ಎಷ್ಟು ಅಡ್ಜಸ್ಟ್ ಆಗುತ್ತೋ ಅಷ್ಟು ಫಿಲ್ ಮಾಡ್ಕೊಬೇಕು, ಎಕ್ಸ್ಟ್ರಾ ಫಿಲ್ ಮಾಡಬೇಡಿ. ಬೇಸ್ ರೌಂಡ್ಗೋಸ್ಕರ ಪೇಪರ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ತಗೊಂಡು ಒಂದು ಗಟ್ಟಿ ಶೀಟ್ ಮೇಲೆ ಮಾರ್ಕ್ ಮಾಡ್ಕೊಳ್ಳಿ. ಲಗ್ನ ಪತ್ರಿಕೆ ಇದ್ದರೆ ಲಗ್ನ ಪತ್ರಿಕೆಯಲ್ಲಿ ಮಾಡ್ಕೊಳ್ಳಿ, ಅಥವಾ ಈ ರೀತಿ ಬ್ರೌನ್ ಶೀಟ್ ಇದ್ದರೆ ಬ್ರೌನ್ ಶೀಟ್ ಮೇಲೆ ಕಟಿಂಗ್ ಮಾಡ್ಕೊಳ್ಳಿ. ಇದು ಕ್ಲೀನಾಗಿ ರೌಂಡೇ ಬರಬೇಕಾಗಿಲ್ಲ. ಇದ್ರ ಸೆಂಟ್ರಲ್ಲಿ ಬಟ್ಟೆನ ಪೇಸ್ಟ್ ಮಾಡ್ತೀವಿ. ನೋಡಿ, ಇದರಲ್ಲಿ ಬಟ್ಟೆನ ಪೇಸ್ಟ್ ಮಾಡ್ಕೊತೀವಿ. ಇದು ಏನಕ್ಕೆ ಪೇಸ್ಟ್ ಮಾಡ್ಕೊಳ್ಳೋದು ಅಂದರೆ ಗಟ್ಟಿ ಬರಲಿ ಬೇಸು ಅಂದ್ಬಿಟ್ಟು ಬಟ್ಟೆನ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಯಾವುದಾದ್ರೂ ದಪ್ಪ ರಟ್ಟಿದ್ರೂ ನಡೆಯುತ್ತೆ, ಬಟ್ಟೆ ಏನು ಪೇಸ್ಟ್ ಮಾಡಬೇಕಾಗಲ್ಲ. ನನ್ನ ಹತ್ರ ದಪ್ಪ ರಟ್ಟಿರಲಿಲ್ಲ, ಆದ್ದರಿಂದ ಸೆಂಟ್ರಿಗೆ ಬಟ್ಟೆನ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವ ರೀತಿ ಪೇಸ್ಟ್ ಮಾಡ್ಕೊಳ್ತೀನೋ ಅದೇ ರೀತಿ ನೀವು ಪೇಸ್ಟ್ ಮಾಡ್ಕೊಳ್ಬೇಕು. ಒಂದು ಸೈಡು ಪೇಸ್ಟ್ ಮಾಡ್ಕೊಂಡ್ಮೇಲೆ ಬಟ್ಟೆನ ಕಟ್ ಮಾಡಿಬಿಡ್ತಾ ಇದ್ದೀನಿ. ನೋಡಿ, ಇನ್ನೊಂದು ಪೀಸನ್ನು ಇದ್ರ ಮೇಲೆ ಜಾಯಿನ್ ಮಾಡ್ತೀನಿ. ನೀವು ಇದೇ ರೀತಿ ಬೇಸನ್ನು ರೆಡಿ ಮಾಡ್ಕೊಬೇಕು. ಪೇಸ್ಟ್ ಮಾಡ್ಕೊಂಡ್ಮೇಲೆ ಬೇಸ್ ರೌಂಡ್ ಎಷ್ಟಿದೆಯೋ ಅಷ್ಟಕ್ಕೆ ಕಟ್ಟಿಂಗ್ ಮಾಡ್ಕೊಳ್ಳಿ, ಎಕ್ಸ್ಟ್ರಾ ಮಾಡ್ಕೊಂಬೇಡಿ. ಎಕ್ಸ್ಟ್ರಾ ಮಾಡಿಕೊಂಡ್ರೆ ಅಲ್ಲಿ ಕರೆಕ್ಟಾಗಿ ಬರೋಲ್ಲ. ಆದ್ದರಿಂದ ಎಕ್ಸ್ಟ್ರಾ ಮಾಡ್ಕೊಳ್ದಲೆ ಬೇಸ್ ಮಾರ್ಕ್ ಎಷ್ಟಿದೆಯೋ ಅಷ್ಟನ್ನೇ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಹಾಗೆ ಈ ಕಪ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದ್ರ ಮೇಲಿಟ್ಟು ಇದನ್ನು ಗಮ್ ಮಾಡಬೇಕು. ಗಮ್ ಯಾವ ರೀತಿ ಮಾಡಬೇಕು ಅಂದರೆ, ಸೈಡಲ್ಲಿ ಎಕ್ಸ್ಟ್ರಾ ಬಟ್ಟೆ ಇದೆಯಲ್ಲ, ಆ ಬಟ್ಟೆಗಳನ್ನ ಕಟ್ಕೊಡ್ಬೇಕು. ನೋಡಿ, ಈ ರೀತಿ ಕಟ್ಕೊಡ್ಬೇಕು. ಕಟ್ಕೊಟ್ಟು ಬೇಸ್ ಇದೆಯಲ್ಲ, ಆ ಬೇಸ್ಗೆ ಗಮ್ ಹಾಕಿ ಸ್ಟಿಕ್ ಮಾಡಬೇಕು. ನಾನಿಲ್ಲಿ B7000 ಗಮ್ಮನ್ನು ಹಾಕಿ ಸ್ಟಿಕ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂತಂದರೆ ಫ್ಯಾಬ್ರಿಕ್ ಗ್ಲೂನೇ ಹಾಕಿ ಸ್ಟಿಕ್ ಮಾಡಿ.
ಎಲ್ಲ ಪೀಸಸ್ಗೂ ಗ್ಲೂ ಹಾಕಬೇಕು. ಒಂದು ಪೀಸ್ ಬಿಟ್ಟು ಒಂದು ಪೀಸ್ಗೆ ಹಾಕಬೇಡಿ, ಎಲ್ಲ ಪೀಸಸ್ಗೂ ಗ್ಲೂ ಹಾಕಿ ಸ್ಟಿಕ್ ಮಾಡಿದ್ರೇ ನೀಟಾಗಿರೋದು. ಬೇಸನ್ನು ಇಟ್ಟು ಸ್ಟಿಕ್ ಮಾಡ್ತಾಯಿದ್ದೀನಿ. ಸುತ್ತ ಸ್ಟಿಕ್ ಮಾಡಿದ್ಮೇಲೆ ನಮ್ಗೆ ಈ ಥರ ಕಾಣುತ್ತೆ. ಈ ರೀತಿ ಸ್ಟಿಕ್ ಮಾಡ್ಕೊಂಡ್ಮೇಲೆ ರಾ ಎಡ್ಜಸ್ಸು ಕಾಣ್ತಿರುತ್ತೆ. ಅದಕ್ಕೆ ಇನ್ನೊಂದು ಬಟ್ಟೆನಲ್ಲಿ ಬೇಸ್ ಮಾಡಿ ಸ್ಟಿಕ್ ಮಾಡಬೇಕು. ಅದಕ್ಕೋಸ್ಕರ ಇನ್ನೊಂದು ಪೇಪರ್ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಅಳತೆಗೆ ಪೇಪರ್ ಕಟ್ಟಿಂಗ್ ಮಾಡ್ಕೊಂಡಿದ್ವಲ್ಲ, ಅದೇ ಪೇಪರ್ನ ತೊಗೊಂಡು ಇನ್ನೊಂದು ಸತಿ ಅದರಲ್ಲೇ ಕಟ್ಟಿಂಗ್ ಮಾಡ್ಕೊಬೇಕು. ಕಟ್ಟಿಂಗ್ ಮಾಡಿಕೊಂಡು ಇದಕ್ಕೆ ಬಟ್ಟೆನ ಸ್ಟಿಕ್ ಮಾಡ್ಕೊಬೇಕು. ನೋಡಿ, ಎಕ್ಸ್ಟ್ರಾ ಇದೆ, ಎಕ್ಸ್ಟ್ರಾ ಇರೋದನ್ನ ಕಟ್ಟಿಂಗ್ ಮಾಡ್ಕೊಬೇಕು. ಎಕ್ಸ್ಟ್ರಾನೆಲ್ಲ ಕಟ್ಟಿಂಗ್ ಮಾಡಿಕೊಂಡು ಇದಕ್ಕೂ ಸಹ ಉಳಿದಿರೋ ಬಟ್ಟೆನಲ್ಲಿ ಬಟ್ಟೆನ ಸ್ಟಿಕ್ ಮಾಡ್ಕೊಬೇಕು. ಬಟ್ಟೆ ಸ್ಟಿಕ್ ಮಾಡಿಕೊಂಡು ಎಷ್ಟು ಪೇಪರ್ ಇದೆಯೋ ಅಷ್ಟಕ್ಕೇ ಬಟ್ಟೆನ ಕಟ್ಟಿಂಗ್ ಮಾಡ್ಕೊಂಬೇಡಿ. ಸುತ್ತ 1 ಸೆಂಟಿಮೀಟ್ರು ಅಥವಾ 1.5 ಸೆಂಟಿಮೀಟ್ರು ಎಕ್ಸ್ಟ್ರಾ ಬಿಟ್ಟು ಬಟ್ಟೆನ ಕಟ್ ಮಾಡ್ಕೊಬೇಕು. ನಾನಿಲ್ಲಿ ಯಾವ ರೀತಿ ತೋರಿಸ್ಕೊಟ್ಟಿದ್ದೀನೋ ಅದೇ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಇದಕ್ಕೇನು ಅಳತೆ ಮಾಡೋದೇನು ಬೇಕಿಲ್ಲ, ಯಾಕಂದರೆ ಈ ಬಟ್ಟೆ ಎಲ್ಲ ಒಳಗಡೆ ಹೋಗೋದ್ರಿಂದ ಯಾವ ರೀತಿ ಬೇಕೋ ಅದೇ ರೀತಿ ಕಟ್ ಮಾಡ್ಕೊಳ್ಳಿ. ಸುತ್ತ ಕಟ್ಟಿಂಗ್ ಕೊಡಬೇಕು, ಯಾಕಂದರೆ ಇದು ರೌಂಡು ಫೋಲ್ಡ್ ಆಗಲ್ಲ, ಅದಕ್ಕೋಸ್ಕರ ಒಂದೊಂದು ಕಟ್ ಕೊಡಬೇಕು. ನೋಡಿ, ಕಟ್ ಕೊಡ್ತಾಯಿದ್ದೀನಿ. ಕಟ್ ಕೊಟ್ಬಿಟ್ಟು ಗ್ಲೂ ಹಾಕಿ ಇದನ್ನು ಸಹ ಸ್ಟಿಕ್ ಮಾಡ್ಕೊಬೇಕು. ಇಲ್ಲಿ ಫ್ಯಾಬ್ರಿಕ್ ಗ್ಲೂನೇ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಫ್ಯಾಬ್ರಿಕ್ ಗ್ಲೂಯಿಂದ ಸ್ಟಿಕ್ ಮಾಡ್ಕೊಳ್ಳಿ. ಈ ಥರ ಇನ್ನೊಂದು ಬೇಸ್ ರೆಡಿ ಮಾಡ್ಕೊಂಡ್ಮೇಲೆ ಬಟ್ಟೆ ಮೇಲ್ ಕಾಣೋ ಹಾಗೆ cushion ಕಪ್ಗೆ ಸ್ಟಿಕ್ ಮಾಡಬೇಕು. ನಾನಿಲ್ಲಿ ಯಾವ ರೀತಿ ಸ್ಟಿಕ್ ಮಾಡ್ತಿದ್ದೀನೋ ಅದೇ ರೀತಿ ಸ್ಟಿಕ್ ಮಾಡ್ಕೊಳ್ಳಿ. ತುದಿನ ಬಿಡದ ಹಾಗೆ ಸ್ಟಿಕ್ ಮಾಡಬೇಕು, ಎಲ್ಲೂ ಗ್ಯಾಪ್ ಬರದ ಹಾಗೆ. ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ನೀವು ಸಹ ಮನೆಯಲ್ಲೇ ಈ ರೀತಿ ಐರನಿಂಗ್ ಕುಷನ್ನ ರೆಡಿ ಮಾಡ್ಕೊಬೋದು. ವೇಸ್ಟ್ ಮೆಟೀರಿಯಲ್ನೇ ಉಪಯೋಗಿಸ್ಕೊಂಡು ಐರನಿಂಗ್ ಕುಷನ್ನ ರೆಡಿ ಮಾಡ್ಕೊಬೋದು. ನೋಡಿ, ಐರನ್ ಮಾಡಿ ತೋರಿಸ್ತೀನಿ. ಸ್ಟಿಚಿಂಗ್ ಮಾಡಬೇಕಾದ್ರೂ ನಮಗೆ ಡಾಟ್ಗಳನ್ನ ಐರನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ಒಂದು cushion ಇದ್ದರೆ ಐರನ್ ಮಾಡ್ಕೊಳ್ಳೋದು ತುಂಬ ಸುಲಭ ಆಗುತ್ತೆ. cushion ಉಪಯೋಗಿಸ್ಕೊಂಡು ಐರನ್ ಮಾಡಿರೋದು ಮತ್ತು cushion ಇಲ್ದಲೇ ಐರನ್ ಮಾಡಿರೋದು ವ್ಯತ್ಯಾಸ ನಿಮಗೆ ಗೊತ್ತಾಗ್ತಿದೆ. ನೋಡಿ, ಈ ರೀತಿ ಕಾಣುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.